ಬನ್ನಿ ಗೆಳೆಯರು, ಇವತ್ತು ನಾವು ರವಾ ಉಂಡಿ ಮಾಡೋಣ. ಫಸ್ಟ್ ನಾವು ಪಾವು ಕೆ ಜಿ ರವಾವನ್ನು ತೊಗೊಳ್ಳೋಣ, ಆಮೇಲೆ ಪಾವು ಕೆ ಜಿ ಸಕ್ಕರೆಯನ್ನು ತೊಗೊಳ್ಳೋಣ, ಆಮೇಲೆ ಕಾಜು ಬಾದಾಮ್ ತೊಗೊಳ್ಳೋಣ, ಆಮೇಲೆ ಹಸಿ ಕೊಬ್ಬರಿಯನ್ನು ತೊಗೊಳ್ಳೋಣ, ಆಮೇಲೆ ಏಲಕ್ಕಿ ಪೌಡ್ರನ್ನು ತೊಗೊಳ್ಳೋಣ. ಬರಿಗೆ ಸ್ಟಾರ್ಟ್ ಮಾಡೋಣ. ಈಗ ಫಸ್ಟ್ ನಾವು ಸಕ್ಕರೆಯನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಈಗ ಒಂದು ಚಮಚ ನಾವು ತುಪ್ಪನ ಹಾಕೊಳ್ಳೋಣ ಫಸ್ಟ್. ಈ ಥರ ಇಲ್ಲ ರವಾ ಹಾಕಿ ನಾವು ಸ್ವಲ್ಪ ಗರಂ ಮಾಡ್ಕೊಳ್ಳೋಣ ಫಸ್ಟ್. ಈಗ ನಾವು ಒಂದು ಪ್ಲೇಟಲ್ಲಿ ಹಾಕೊಳ್ಳೋಣ. ಈಗ ನಾವು ಒಂದು ಕಪ್ ಬಿಸಿ ಹಾಲನ್ನು ತಗೊಳ್ಳೋಣ. ಫಸ್ಟ್ ನಾವು ಇದರಲ್ಲಿ ಸಕ್ಕರೆ ಹಾಕೊಳ್ಳೋಣ, ಪೌಡ್ರ್, ಸಕ್ಕರೆ ಪೌಡ್ರ್. ಆಮೇಲೆ ಕೊಬ್ಬರಿ ಹಾಕೊಳ್ಳೋಣ, ಹಸಿ ಕೊಬ್ಬರಿ. ಆಮೇಲೆ ಏಲಕ್ಕಿ ಪೌಡ್ರ್ ಹಾಕೊಳ್ಳೋಣ. ಆಮೇಲೆ ಬಿಸಿಯಾದ ತುಪ್ಪ ಎರಡು ಸ್ಪೂನ್ ಹಾಕೊಳ್ಳೋಣ. ಈಗ ಅದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕಾಜು ಬಾದಾಮನ್ನು ಹಾಕೊಳ್ಳೋಣ. ಇದು ಪೌಡ್ರ್ ಮಾಡ್ಕೋಬೇಕು. ನಂತರ ನಾವು ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕಿ ಉಂಡೆಯನ್ನು ಕಟ್ಕೋಬೇಕು ನಾವು. ಈಗ ಒಂದೊಂದಾಗಿ ನಾವು ಉಂಡೆಯನ್ನು ಪ್ಲೇಟ್ನಲ್ಲಿ ಇಡೋಣ. ಇದಕ್ಕೆ ನಾವು ಬಿಸಿ ಬಿಸಿ ಹಾಲನ್ನು ನಾವು ತೆಗೆದುಕೊಳ್ಬೇಕು, ಅಂದಾಗ ನಾದ ಉಂಡೆ ಆಗತ್ತೆ. ಈಗ ನಾವು ಈ ಉಂಡೆಗಳನ್ನು ಹದಿನೈದು ನಿಮಿಷ ನಾವು ಈ ಸೆಟ್ ಆಗಕ್ಕೆ ನಾವು ಬಿಡೋಣ. ಉಂಡೆ ರೆಡಿ ಆಯಿತು.